ವಿಧಾನಸಭಾ ಚುನಾವಣೆ ಹೊತ್ತಲ್ಲಿ ಪೇಸಿಎಂ ಅಭಿಯಾನವನ್ನು ಮಾಡೋ ಮೂಲಕ ಬಿಜೆಪಿ ಪಕ್ಷವನ್ನು, ಬಿಜೆಪಿ ಸರ್ಕಾರವನ್ನು ಕಟ್ಟಿಹಾಕಿದಂಥ ಕಾಂಗ್ರೆಸ್ ನಾಯಕರು ಆ ಚುನಾವಣೆಯಲ್ಲಿ ಪೇಸಿಎಂ ಅಭಿಯಾನದಿಂದಾನೇ ಬಿಜೆಪಿಗೆ ಭಾರಿ ಮುಖಭಂಗವನ್ನು ಮಾಡಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದ ಗದ್ದುಗೆ ಏರಿದ್ದೆಲ್ಲರಿಗೂ ಗೊತ್ತೇ ಇದೆ. ವಿಧಾನಸಭಾ ಚುನಾವಣೆ ಹತ್ತಿರದಲ್ಲಿರುವಾಗಲೇ ಪೇಸಿಎಂ ಅನ್ನೋ ಒಂದು ಅಭಿಯಾನ ಶುರು ಮಾಡ್ತಾರೆ. ರಾಜ್ಯಾದ್ಯಂತ ಆ ಅಭಿಯಾನ ಶುರುವಾಗುತ್ತೆ, ರಾಜ್ಯಾದ್ಯಂತ ಅದು ಚರ್ಚೆ ಆಗುತ್ತೆ. ಜನಗಳು ಕೂಡ ಏಯ್ ಕರೆಕ್ಟಾಗಿದೆ, ಈ ಅಭಿಯಾನ ಮಾಡ್ತಾ ಇರೋದು ಸರಿಯಾಗಿದೆ, ಏನವರು ಬಿಜೆಪಿ ಸರ್ಕಾರ ಮಾಡ್ತಿರೋ ಭ್ರಷ್ಟಾಚಾರವನ್ನು ಕಾಂಗ್ರೆಸ್ನವರು ಕರೆಕ್ಟಾಗಿ ತೋರಿಸ್ತಾ ಇದ್ದಾರೆ ಅಂತ ರಾಜ್ಯದ ಜನ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟರು. ಆ ಪೇಸಿಎಂ ಅಭಿಯಾನದಿಂದ ಬಿಜೆಪಿ ನಾಯಕರು ಎಷ್ಟು ಜರ್ಜರಿತರಾಗೋದ್ರು ಅಂದರೆ ಕಾಂಗ್ರೆಸ್ ವಿರುದ್ಧ ಅವರಿಗೆ ಮಾತಾಡಲಿಕ್ಕೆ ಯಾವ ಪಾಯಿಂಟ್ಸು ಸಿಗಲಿಲ್ಲ. ಆ ಪೇಸಿಎಂ ಅನ್ನೋ ಒಂದು ಅಭಿಯಾನ ಬಿಜೆಪಿ ನಾಯಕರನ್ನ ಕಂಗೆಡಿಸ್ತು. ಅದರ ವಿರುದ್ಧವಾಗಿ ಇವರು ಏನೇ ತಂತ್ರಗಳನ್ನು ಮಾಡಿದ್ರು ಅದು ಸಕ್ಸಸ್ ಆಗಲಿಲ್ಲ. ಪೇಸಿಎಂ ಅಭಿಯಾನ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಹೊಸ ಚೈತನ್ಯವನ್ನೇ ತಂದುಕೊಡ್ತು ಅಂತ ಹೇಳ್ಬೋದು. ಪೇಸಿಎಂ ಅಭಿಯಾನ ಅಷ್ಟು ಸಕ್ಸಸ್ ಆಗಿತ್ತು. ಈಗ ಲೋಕಸಭಾ ಚುನಾವಣೆಯಲ್ಲಿ ಅಂತಹದ್ದೇ ಮತ್ತೊಂದು ಅಭಿಯಾನವನ್ನು ಈಗ ಕಾಂಗ್ರೆಸ್ ನಾಯಕರು ಶುರು ಮಾಡ್ಕೊಂಡಿದ್ದಾರೆ. ಇದು ಕೂಡ ಈಗ ಬಿಜೆಪಿ ನಾಯಕರಿಗೆ ತಲೆಬಿಸಿ ತಂದೊಡ್ಬಿಟ್ಟಿದೆ. ಹೇಗೆ ಪೇಸಿಎಂ ಅಭಿಯಾನದಿಂದ ಬಿಜೆಪಿ ನಾಯಕರು ಶಾಕ್ ಒಳಗಾಗಿದ್ರು, ಈಗ ಅಂತಹದ್ದೇ ಮತ್ತೊಂದು ಅಭಿಯಾನವನ್ನು ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋದು ಬಿಜೆಪಿ ನಾಯಕರಿಗೆ ನಿದ್ದೆಗೆಡಿಸಿದೆ ಅಂತಲೇ ಹೇಳ್ಬೋದು. ಕರ್ನಾಟಕಕ್ಕೆ ಮೋದಿ ಸರ್ಕಾರ ಕೊಟ್ಟ ಕೊಡುಗೆ ಬರೀ ಚೊಂಬು ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು. ಇದನ್ನೇ ಇಟ್ಕೊಂಡು ಪ್ರತಿಯೊಂದು ದಿನಪತ್ರಿಕೆಗಳಲ್ಲೂ ಫ್ರಂಟ್ ಪೇಜ್ನಲ್ಲೇ ಜಾಹೀರಾತನ್ನು ಕೊಟ್ಟು ಇಡೀ ರಾಜ್ಯದ ಜನರ ಗಮನವನ್ನು ಸೆಳೀತಾ ಇದ್ದಾರೆ. ಕರ್ನಾಟಕಕ್ಕೆ ಮೋದಿ ಸರ್ಕಾರ ಕೊಟ್ಟ ಕೊಡುಗೆ ಚೊಂಬು, ಎಲ್ಲರ ಖಾತೆಗೆ 15 ಲಕ್ಷ ಹಣ ಹಾಕುವ ಚೊಂಬು, ರೈತರ ಆದಾಯ ಡಬಲ್ ಮಾಡುವ ಚೊಂಬು, ತೆರಿಗೆ ಹಂಚಿಕೆನಲ್ಲೂ ಚೊಂಬು, ಬರ ನೆರೆ ಪರಿಹಾರದ ಚೊಂಬು, 27 ಜನ ಬಿಜೆಪಿ ಜೆಡಿಎಸ್ ಸಂಸದರು ರಾಜ್ಯಕ್ಕೆ ನೀಡಿದ ಕೊಡುಗೆ ಕೇವಲ ಚೊಂಬು. ಈ ಚುನಾವಣೆಯಲ್ಲಿ ಬಿಜೆಪಿಗೆ ನಾವು ನೀಡೋಣ ಇದೇ ಚೊಂಬು ಅಂತೇಳಿ ಕಾಂಗ್ರೆಸ್ ನಾಯಕರು ಎಲ್ಲ ದಿನಪತ್ರಿಕೆಗಳಲ್ಲೂ ಜಾಹೀರಾತನ್ನು ಹಾಕಿಸಿ ಬಿಜೆಪಿ ನಾಯಕರಿಗೆ ಇರುಸು ಮುರುಸು ಉಂಟು ಮಾಡಿದ್ದಾರೆ. ನರೇಂದ್ರ ಮೋದಿಯವರು ಕರ್ನಾಟಕಕ್ಕೆ ಪ್ರಚಾರಕ್ಕೆ ಬಂದ ದಿನವೇ ಈ ಒಂದು ಜಾಹೀರಾತನ್ನು ಕೊಟ್ಟಿರೋದು ನಿಜಕ್ಕೂ ಇದು ನರೇಂದ್ರ ಮೋದಿಯವ್ರಿಗೂ ಭಾರಿ ಮುಜುಗರ ಅಂತ ಹೇಳ್ಬೋದು. ಹೇಗೆ ಪೇಸಿಎಂ ಅಭಿಯಾನದಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಸಚಿವರು ನಡೆಸುತ್ತಿದ್ದಂಥ ಭ್ರಷ್ಟಾಚಾರದ ವಿಚಾರಗಳನ್ನು ಇಟ್ಕೊಂಡು ಅಭಿಯಾನವನ್ನು ಶುರು ಮಾಡ್ತಾರೆ. ಈಗ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಯಾವ ರೀತಿ ಅನ್ಯಾಯ ಮಾಡಿದೆ, ಕಳೆದ ಎರಡು ಚುನಾವಣೆಯಲ್ಲಿ ದೇಶದ ಜನತೆಗೆ ಏನೇನು ಆಶ್ವಾಸನೆಗಳನ್ನು ಕೊಟ್ಟಿದ್ರೋ ಅದನ್ನು ಯಾವುದೂ ಅವರು ಪೂರೈಸಿಲ್ಲ, ಅದೆಲ್ಲವೂ ಕೂಡ ನೀರ ಮೇಲಿನ ಗುಳ್ಳೆ ಅಂತಾಗಿದೆ ಅನ್ನೋ ಒಂದು ವಿಚಾರವನ್ನು ಕಾಂಗ್ರೆಸ್ ನಾಯಕರು ಈ ರೀತಿ ಹೇಳ್ತಾ ಇದ್ದಾರೆ. ಕರ್ನಾಟಕಕ್ಕೆ ಮೋದಿ ಸರ್ಕಾರ ಕೊಟ್ಟ ಕೊಡುಗೆ ಚೊಂಬು, ಬರ ನೆರೆ ಪರಿಹಾರದ ಚೊಂಬು, ತೆರಿಗೆ ಹಂಚಿಕೆನಲ್ಲಿ ಚೊಂಬು ಅನ್ನೋ ವಿಚಾರವೇ ಈಗ ಭಾರಿ ಸದ್ದು ಮಾಡ್ತಾ ಇರೋದು. ಯಾಕಂದರೆ ಸಿದ್ದರಾಮಯ್ಯನವರು ಇವನು 3 ತಿಂಗಳಿಂದ ದೆಹಲಿಗೆ ಹೋಗಿ ಪ್ರೊಟೆಸ್ಟ್ ಮಾಡ್ತಾರೆ, ನಮಗೆ ಬರಬೇಕಾದಂಥ ಅನುದಾನ ಬರ್ತಾ ಇಲ್ಲ, ತೆರಿಗೆ ಹಂಚಿಕೆನಲ್ಲಿ ತಾರತಮ್ಯವಾಗ್ತಾ ಇದೆ, ನಮ್ಮ ತೆರಿಗೆ ಹಣವನ್ನು ಬೇರೆ ರಾಜ್ಯಗಳಿಗೆ ಕೊಡ್ತಾ ಇದ್ದಾರೆ, ಗುಜರಾತ್, ಉತ್ತರ ಪ್ರದೇಶ, ಬಿಹಾರ ಕೊಡ್ತಾ ಇದ್ದಾರೆ. ನಮ್ಮ ದುಡ್ಡನ್ನು ಅವ್ರಿಗೆ ಯಾಕೆ ಕೊಡಬೇಕು? ಕೊಡಿ, ಅವ್ರಿಗೆ ಬೇಡ ಅನ್ನೋದಿಲ್ಲ, ಆದರೆ ನಮಗೆ ನ್ಯಾಯ ಕೊಡಿ, ನಮಗೇನು ಕೊಡಬೇಕು ಅದನ್ನು ಕೊಟ್ಟು ನೀವು ಬೇರೆಯವ್ರಿಗೆ ಏನಾದರೂ ಕೊಟ್ಕೊಳ್ಳಿ ಅಂತೇಳಿ ಸಿದ್ದರಾಮಯ್ಯನವರು ಮೋದಿ ಸರ್ಕಾರದ ವಿರುದ್ಧ ಗುಟ್ರು ಹಾಕಿದ್ರು. ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನೋ ಒಂದು ಅಭಿಯಾನವನ್ನು ಶುರು ಮಾಡಿದರು. ಆ ಅಭಿಯಾನಕ್ಕೆ ಸಮಸ್ತ ಕನ್ನಡಿಗರು ಬೆಂಬಲವನ್ನು ಕೊಟ್ಟಿದ್ರು. ಈಗ ಅದನ್ನೇ ಟ್ರಂಪ್ ಕಾರ್ಡಾಗಿ ಬಳಸ್ಕೊಂಡು ಸಿದ್ದರಾಮಯ್ಯನವ್ರ ಸರ್ಕಾರ ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ಚೊಂಬಿನ ಅಸ್ತ್ರವನ್ನು ಬಿಟ್ಟಿದೆ. ಚೊಂಬಿನ ಜಾಹೀರಾತಿನ ಜೊತೆಗೆ ಇವತ್ತು ಮತ್ತೆ ದಿನಪತ್ರಿಕೆಗಳಲ್ಲಿ ಇನ್ನೊಂದು ಜಾಹೀರಾತನ್ನು ಪ್ರಕಟ ಮಾಡಿದ್ದಾರೆ ಕಾಂಗ್ರೆಸ್ ನಾಯಕರು. ಅಚ್ಚೇ ದಿನಗಳಲ್ಲ, ದೌರ್ಭಾಗ್ಯದ ದಿನಗಳು. ಪೆಟ್ರೋಲ್ 1 ಲೀಟರ್ಗೆ 100 ರೂಪಾಯಿ ಆಗಿದೆ, ಡೀಸೆಲ್ 1 ಲೀಟರ್ಗೆ 85 ರೂಪಾಯಿ ಆಯಿತು, ಗ್ಯಾಸ್ ಸಿಲಿಂಡರ್ 1100 ರೂಪಾಯಿ ಆಗಿದೆ, ಅಡುಗೆ ಎಣ್ಣೆ 180 ರೂಪಾಯಿ ಆಗಿದೆ 1 ಲೀಟರ್ಗೆ, ತೊಗರಿಬೇಳೆ 1 ಕೆಜಿಗೆ 200 ರೂಪಾಯಿ ಆಗಿದೆ, ಟೀ ಪುಡಿ 1 ಕೆಜಿಗೆ 300 ರೂಪಾಯಿ ಆಗಿದೆ. BJPಯನ್ನು ಸೋಲಿಸಿ ಬೆಲೆ ಏರಿಕೆಯನ್ನು ನಿಲ್ಲಿಸಿ ಅನ್ನೋ ಒಂದು ಜಾಹೀರಾತನ್ನು ಇವತ್ತು ಕಾಂಗ್ರೆಸ್ ನಾಯಕರು ಪ್ರಮುಖ ದಿನಪತ್ರಿಕೆಗಳಲ್ಲಿ ಹಾಕ್ಸಿದ್ದಾರೆ. ಇದು ಕೂಡ BJP ನಾಯಕರ ನಿದ್ದೆಗೆಡಿಸಿದೆ. ಯಾಕಂದರೆ 2014ರ ಲೋಕಸಭಾ ಚುನಾವಣೆಯಲ್ಲಿ ಇದೇ BJP ನಾಯಕರು UPA ಸರ್ಕಾರದ ವಿರುದ್ಧ ಬೆಲೆ ಏರಿಕೆ ಅನ್ನೋ ಒಂದು ಬ್ರಹ್ಮಾಸ್ತ್ರವನ್ನು ಇಟ್ಕೊಂಡು ಪ್ರಚಾರವನ್ನು ಮಾಡ್ತಾರೆ. BJPಯ ಪ್ರತಿಯೊಬ್ಬರು ನಾಯಕರು ಅವಾಗ ಜಾಹೀರಾತನ್ನು ಕೊಡ್ತಾಯಿದ್ರು. ಎಷ್ಟಾಗಿದೆ ಇವತ್ತು ಪೆಟ್ರೋಲ್ ರೇಟ್, ಎಷ್ಟಾಗಿದೆ ಸಿಲಿಂಡರ್ ರೇಟ್, ಎಷ್ಟಾಗಿದೆ, ಬೇಳೆ ಕೊಂಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅಡಿಗೆ ಎಣ್ಣೆ ಕೊಂಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಸುಷ್ಮಾ ಸ್ವರಾಜ್ ಅವರ ಒಂದು ಜಾಹೀರಾತು ಪ್ರತಿ ಮಾಧ್ಯಮದಲ್ಲೂ ಕಾಣಿಸ್ಕೊಳ್ತಾ ಇತ್ತು. ಅದು ಆಗ BJPಗೆ ಪ್ಲಸ್ ಪಾಯಿಂಟ್ ಆಗಿತ್ತು. ಅದೇ ಕಾರಣದಿಂದ ನರೇಂದ್ರ ಮೋದಿ ಸರ್ಕಾರ ಆಡಳಿತಕ್ಕೆ ಬಂತು. ಆದರೆ ನರೇಂದ್ರ ಮೋದಿ ಸರ್ಕಾರ 10 ವರ್ಷ ಆಗಿದೆ ಆಡಳಿತಕ್ಕೆ ಬಂದು, ಇವ್ರು ಮಾಡಿರೋದೇನು ಮತ್ತೆ 2014ರಲ್ಲಿ UPA ಸರ್ಕಾರ ಎಲ್ಲ ವಸ್ತುಗಳ ಬೆಲೆಯನ್ನು ಗಗನಕ್ಕೇರಿಸ್ಬಿಟ್ಟಿದೆ ಅಂತೇಳಿ ಪ್ರಚಾರವನ್ನು ಮಾಡಿ ಇವರು ಅಧಿಕಾರಕ್ಕೆ ಬರ್ತಾರೆ. ಆದರೆ ಇವರು 10 ವರ್ಷದ ಆಡಳಿತದಲ್ಲಿ ಅವ್ರಿಗಿಂತ ದುಪ್ಪಟ್ಟು ಬೆಲೆ ಏರಿಕೆ ಆಗ್ಬಿಟ್ಟಿದೆಯಲ್ಲ, ಇದಕ್ಕೇನು ಮಾಡೋದು ಅಂತ ಜನಸಾಮಾನ್ಯರು ಮಾತಾಡ್ಕೋತಾ ಇದ್ದಾರೆ. ಆ ವಿಚಾರವನ್ನೇ ಈಗ ಕಾಂಗ್ರೆಸ್ ನಾಯಕರು BJPಗೆ ತಿರುಗುಬಾಣವಾಗಿ ಬಿಟ್ಟಿದ್ದಾರೆ. ಎರಡೇ ದಿನಕ್ಕೆ ಎರಡು ಜಾಹೀರಾತುಗಳನ್ನು ಕೊಟ್ಟು ಕರ್ನಾಟಕದ ಜನರ ಗಮನವನ್ನು ಸೆಳೀತಾ ಇದ್ದಾರೆ. ಮೋದಿ ಸರ್ಕಾರ ಕರ್ನಾಟಕಕ್ಕೆ ಕೊಟ್ಟಿದ್ದು ಬರೀ ಚೊಂಬು, ಮೋದಿ ಆಡಳಿತದಲ್ಲಿ ಅಚ್ಚೇ ದಿನಗಳು ಬಂದಿಲ್ಲ, ದೌರ್ಭಾಗ್ಯದ ದಿನಗಳೇ ಬಂದಿರೋದು ಅಂತೇಳಿ ಕಾಂಗ್ರೆಸ್ ನಾಯಕರು ಪ್ರತಿಪಾದಿಸ್ತಾ ಇದ್ದಾರೆ. ಈ ಎರಡು ಜಾಹೀರಾತನ್ನು ಸಮರ್ಥಿಸಿಕೊಳ್ಳೋದಕ್ಕೆ BJP ನಾಯಕರ ಕೈಲಿ ಆಗ್ತಾ ಇಲ್ಲ. ಯಾಕಂದರೆ ಜನಗಳು ಇದೆಲ್ಲವನ್ನು ಯೋಚನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ನಾಯಕರು ಕೊಟ್ಟಿರುವ ಜಾಹೀರಾತು ಕರೆಕ್ಟ್ ಆಗಿದೆ, ನರೇಂದ್ರ ಮೋದಿ ಸರ್ಕಾರ ಏನು ನಡ್ಕೋತಾ ಇದೆಯೋ, ಯಾವ ರೀತಿ ನಡ್ಕೋತಾ ಇದೆಯೋ ಅದನ್ನು ಖಂಡಿಸ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು. ಸರಿಯಾಗಿದೆಯಲ್ಲ ಈ ಜಾಹೀರಾತು, ಸರಿಯಾಗಿದೆ ಬಿಡಿ ಅಂತೇಳಿ ಜನಗಳು ಕೂಡ ಮಾತಾಡ್ಕೋತಾ ಇರೋದು BJPಗೆ ಭಾರಿ ಮುಖಭಂಗ ಅಂತಾನೆ ಹೇಳ್ಬೋದು. ಹಾಗಾದರೆ ಕಾಂಗ್ರೆಸ್ ನಾಯಕರು ಕೈಗೊಂಡಿರುವ ಈ ಚೊಂಬಿನ ಅಭಿಯಾನ ಮತ್ತು ದೌರ್ಭಾಗ್ಯದ ದಿನಗಳ ಅಭಿಯಾನ ಲೋಕಸಭಾ ಚುನಾವಣೆ ಮೇಲೆ ಪರಿಣಾಮ ಬೀರುತ್ತಾ? ಈ ಎರಡು ಜಾಹೀರಾತಿನ ಫಲದಿಂದ ಕರ್ನಾಟಕದಲ್ಲಿ BJP ಹಿನ್ನಡೆಗೆ ಕಾರಣವಾಗತ್ತಾ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನು ಕಮೆಂಟ್ ಮಾಡಿ ಹಾಗೂ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.